ಇದ್ರೆ ನೆಮ್ಮದಿಯಾಗಿರ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಜುಮ್ ಚಕ ಜುಮ್ ಜುಮ್ ಜುಮ್, ಓ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್. ತನನಾನ, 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 ನಾನಾನ, ನಾನಾನ. ರಾಣಿ, my sweet sixteen ರಾಣಿ, ಏನಮ್ಮ ಮಾಡ್ತಾ ಇದೀಯಾ ಮುದ್ದುಗೊಂಬೆ? ಯಾಕ್ರಿ ನಿಮ್ಗೇನು ಕಣ್ ಕಾಣಿಸಲ್ವಾ? ನಾ ಕೆಲಸ ಮಾಡ್ತಾ ಇರೋದು ನೋಡ್ತಾ ಇದೀರ ತಾನೆ? ಅದು ರಾಣಿ, ಶಿಟ್ ಮಾಡ್ಕೊಳಕ್ ಹೋಗ್ಬೇಡ, ಹೋಗಿ ಒಂದು ಕಪ್ ಚಾ ತಂಬ. ಎಷ್ಟು ಸತಿ ರೀ ಎಷ್ಟು ಸತಿ ಕುಡಿತೀರಾ? ಅದೇನೋ ಟಾನಿಕಾ? ಚಾನ ನಿಮಿಷ ನಿಮಿಷಕ್ಕೂ ಕುಡಿತೀರಾ? ಅಯ್ಯೋ ನನ್ನ ಮುದ್ದಿನ ಅರಗಿಣಿ, ಹೋಗಮ್ಮ ಒಂದು ಕಪ್ ಚಾ ತಂಬರೋಗು, ತಲೆ ಸಿಡಿತಾ ಇದೆ. ಏನ್ರಿ ಏನ್ರಿ ನಿಮ್ದು? ನಂದು ತಲೆ ಸಿಡಿತಾ ಇದೆ, ಹೋಗಿ ನೀವೇ ಕಾಸ್ಕೊಂಬರೋಗಿ ಚಾನ. ನಾನು ಈ ಮನೆಗೆ ಬಂದ್ಬಿಟ್ಟು ಕೆಲಸದೊಳ ಆಗ್ಬಿಟ್ಟಿದ್ದೀನಿ. ನಿಮಗೆ ಚಾ ಕಾಸ್ಕೊಡು, ಅವ್ರು ಚಾ ಕಾಸ್ಕೊಡು, ಇವ್ರು ಚಾ ಕಾಸ್ಕೊಡು, ಇಡೀ ದಿನಾನು ಬರೀ ಚಾ ಕಾಸ್ಕೊಡೋದೇ ಆಯ್ತು ನೋಡ ನನ್ನ ಜೀವನ. ಲೇ ರಾಣಿ, ಹಿಂದ್ಗಡೆ ನೋಡು. ಏನ್ರಿ ಏನ್ರಿ ಹಿಂದ್ಗಡೆ ನೋಡೋದು? ಅಮ್ಮ ಕಣೆ. ಅಯ್ಯೋ ಅತ್ತೆ ನೀವಾ?
ಆಯಿತಾ, ಗಂಡನಿಗೆ ಬೈಯೋದಾತ? ಇಷ್ಟೇನಾ ಗಂಡಗೆ ಮರ್ಯಾದೆ ಕೊಡೋದು? ಹೋಗ್ಬಿಟ್ಟು ಒಂದು ಕಪ್ ಚಹಾ ಕಾಸು ಕೊಡಬಾರ್ದಾ ಅವನಿಗೆ?
ಅಯ್ಯೋ ಅತ್ತೆ, ಚಾ ಕುಡ್ದಿದ್ದಾರೆ ಅವರು, ಆದ್ರೂ ಚಾ ಕೇಳ್ತಾ ಇದ್ದಾರೆ ನೋಡಿ.
ಇನ್ನೊಂದ್ಸತಿ ಚಹಾ ಕಾಸು ಕೊಟ್ಟರೆ ಏನಾಗ್ಬಿಡುತ್ತೆ? ನಿನ್ನ ಕೈ ಏನಾದರೂ ಬಿದ್ದು ಹೋಗ್ತಾವಾ? ಇಲ್ಲ ತಾನೇ? ಹೋಗು, ಗಂಡಗೆ ಮರ್ಯಾದೆನೇ ಇಲ್ಲ ನೋಡು ನಿನ್ನ ಕಡೆ. ಹೋಗು, ಒಂದು ಕಪ್ ಚಹಾ ಕಾಸು ಕೊಟ್ಟುಂಬಾ. ಗಂಡನಿಗೆ ಒಂದು ಕಪ್ ಚಹಾ ಕಾಸು ಕೊಟ್ಬಿಟ್ಟು ಚಂದಗ ಕಸ ಹುಡಿ. ನೋಡಲ್ಲಿ ಕಸ ಹಂಗೆ ಬಿಟ್ಟಿದ್ಯಾ, ಒಂದು ಕೆಲಸನೂ ನೆಟ್ಟಗೆ ಮಾಡಕ್ಕೆ ಬರಂಗಿಲ್ಲ ನಿನಗೆ ರಾಣಿ.
ಇವ್ರೊಬ್ರು ನಮ್ಮ ಅತ್ತೆ, ತಾವೇ ಕಸ ಹೊಡೆದ್ರಾಗುತ್ತೆ ತಾನೆ? ಆ ಕಸ ಇಲ್ಲಿದೆ, ಈ ಕಸ ಇಲ್ಲಿದೆ ಅಂತ ತಮಗೆ ಕಾಣಿಸುತ್ತೆ ತಾನೆ ಕಸ? ತಾವೇ ಹೊಡೆದ್ಬಿಟ್ಟೆ ಮುಗಿದು ಹೋಗ್ಬಿಡುತ್ತಲ್ಲ ಕಸನ. ನನ್ನ ಕರ್ಮ, ಎಂತ ಅತ್ತೆ ಸಿಕ್ಕಿದಾಳೆ. ಯಾಕೆ ಗುನುಗುನುಗುನು ಅಂತ ಗುನುಗುಸ್ತಿದ್ಯಾ ಗುನುಗುನೇಶ್ವರಿ ರಾಣಿ? ಏನ್ರಿ ಅತ್ತೆ ಬೈದ್ರೆ ನೀವು ನಗ್ತಾ ಇದ್ದೀರಾ? ನಿಮ್ಮನ್ನ ನೀವದು ಒಂದು ದೊಡ್ಡ ಕಸ ನನಗೆ. ಯವ್ವಾ ನನ್ ತಲಿ. ರಾಣಿ, ಯಾಕೆ ಯಾಕೆ ನನ್ಗೆ ಹೊಡಿತೀಯಾ? ಆ ನಿಮ್ಮ ಅವನಿಂದ. ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ಚಪಾತಿ, ಯಾರಿಗ್ ಬೇಕು ಯಾರಿಗ್ ಬೇಕು? ಅವ್ವ ಕೈ. ಉಫ್ ಉಫ್ ಉಫ್.
ಏನಾಯ್ತು ಏನಾಯ್ತು ರಾಣಿ?
ಅದು ಅತ್ತೆ ಕೈ ಸುಟ್ಟೋಗ್ಬಿಡ್ತು.
ಹಾಂ, ಸ್ವಲ್ಪ ಆದರೂ ನಾಜೂಕಾಗಿ ಕೆಲಸ ಮಾಡೋದನ್ನ ಕಲಿ. ಒಂದು ಸ್ವಲ್ಪ ಸೂಕ್ಷ್ಮತೆ ಅನ್ನೋದೇ ಇಲ್ವಲ್ಲ ನಿನಗೆ. ಹ್ಞೂ.
ರಾಣಿ ರಾಣಿ, ಒಂದು ಚಪಾತಿ ಕೊಡುವ. ಬರ್ರಿ, ತಗೋ ಬರ್ರಿ ಬಿಸಿ ಚಪಾತಿನ. ಕೊಡಿ ಚಪಾತಿನ, ತಗೊಳ್ರಿ ಚಪಾತಿನ. ಯವ್ವ ನನ್ನ ಕೈ. ನೀವೇನು ನಾಜೂಕಾಗೋ ಅವಶ್ಯಕತೆ ಇಲ್ಲ, ತಗೊಳ್ರಿ, ಏನ್ ಕೈ ಸುಟ್ಟಿಲ್ಲ.
ನಮ್ಮತ್ತೆ ಎಲ್ಲದಕ್ಕೂ ಸೂಕ್ಷ್ಮವಾಗಿರು ಸೂಕ್ಷ್ಮವಾಗಿರು ಅಂತ ಹೇಳ್ತಾಳೆ. ಮಾಡ್ತೀನಿ ಇರು, ಸೂಕ್ಷ್ಮತೆ ಅಂದ್ರೆ ಏನು ಅಂತ ಗೊತ್ತಾಗ್ಲಿ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಏನೇ ಗಿಡ್ ಹೋತ್ ಮರಿ, ಆರಾಮಾಗಿ ಕುತ್ಕೊಂಡ್ಬಿಟ್ಟಿದೀಯಾ? ಎಷ್ಟು ಹೊರಗ ಚಳಿ ಐತ್ ನೋಡು. ಹೋಗು, ಒಂದ್ ಕಪ್ ಚಾ ತಂಬರೋಗು.
ಅಯ್ಯೋ ರೀ, ಅವಾಗಲೇ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿಬಿಟ್ಟು ನನಗೆ ಹೆಸರಿಟ್ಟಿದ್ದಾರೆ. ಆ ಹೆಸರಿಟ್ಟು ಕರೀರಿ ನನಗೆ, ಹಾಗೆಲ್ಲ ಕರಿಬೇಡ್ರಿ.
ಅಯ್ಯೋ ಗಿಡ್ ಹೋತ್ ಮರಿ, ಹೋಗು ಚಾ ತಂಬರೋಗು. ನೀನಂಕರ್ ಎದ್ದು ಹೋಗೋದೇ ಇಲ್ಲ. ರಾಣಿ ರಾಣಿ, ನನ್ನ ಮುದ್ದು ಸೊಸೆ ರಾಣಿ, ಬಾರವಾ, ಒಂದ್ ಕಪ್ ಚಾ ತಗೊಂಬ ಬರು ಮುಂದ, ಬಿಸಿ ಬಿಸಿ ಇರ್ಲಿ. ಚಾ ಬೇಕಾ ನಿಮ್ಗೆಲ್ಲರಿಗೂ? ಚಾ ಅದು ಬಿಸಿನ ಬೇಕಾ? ತರ್ತಿ ತಡಿ, ಬಿಸಿ ಬಿಸಿ ಚಾನ. ತಗೊಳ್ಳಿ ಮಾವ ಚಾನ. ಅತ್ತೆ ತಗೊಳ್ಳಿ ಚಾ.
ಏನಿದು ರಾಣಿ, ಇಷ್ಟು ತಣ್ಣಗಿದೆ ಚಾ? ನಾ ಬಿಸಿ ಬಿಸಿ ಚಾ ಕುಡಿತೀನಿ ಅಂತ ಗೊತ್ತಿಲ್ಲ? ತಗೋ, ಬಿಸಿ ಮಾಡ್ಕೊಂಬಾ ಚಾನ.
ನಿಮ್ಮನ್ನ ಹೇಗಿದ್ರಿ ಚಾ? ಬಿಸಿ ಇದೆಯೋ ತಣ್ಣಗಾಗಿದೆಯೋ? ಯಪ್ಪ, ನನ್ನ ಮುಖ ಸುಡ್ತೋ ಮಾರಯ್ಯ. ಮಾವರ, ಬಿಸಿ ಐತನಿ ಇಲ್ರಿ ಚಾ? ಏನಾದ್ರು ಬಿಸಿ ಮಾಡ್ಕೊಂಬರ್ಲೇನ್ರಿ? ಬ್ಯಾಡವಾ ನನ್ನ ಮುದ್ದಿನ ಸೊಸಿ, ಬಿಸಿನೇ ಐತಿ ಬಿಡು ಚಾ. ಅಪ್ಪ ಉಳಿತಪ್ಪ ಬಡ ಜೀವ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಯವ್ವ, ನೀ ಏನೇ ಹೇಳದಿದ್ರು ನನಗೆ ಹೇಳ್ಬೇ ಡೈರೆಕ್ಟ್ ಆಗಿ. ಅವಳಿಗೇನು ಅನ್ನಕ್ ಹೋಗ್ಬೇಡ, ಅವಳು ನನ್ನ ಮೇಲೆ ಕೋಪ ತೀರ್ಸ್ಕೊಂತಾಳೆ.
ಥೂ ನಿನ್ನ ಹೆಂಡತಿ ಗುಲಾಮ.